ನಮಸ್ತೆ ಎಲ್ಲರಿಗೂ. ಈ ದಿನ ಕ್ಯಾರೆಟ್ ಅಕ್ಕಿ ರೊಟ್ಟಿ ಮಾಡೋಣ. ಮೊದಲಿಗೆ ನಾನು ಹೇಗೆ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಸ್ವಲ್ಪ ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ ಹಾಗೂ ತೆಂಗಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಒಂದು ಬಾಣಲೆಗೆ 2 ಕಪ್ ಅಕ್ಕಿ ಹಿಟ್ಟು, 1 ಕಪ್ಪು ರವೆ, ಎರಡನ್ನೂ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಕರಿಬೇವು ಮತ್ತು ಕೊತ್ತಂಬರಿ, ಒಂದು ಹಸಿಮೆಣಸಿನ್ಕಾಯಿ ಇಷ್ಟು ಹಾಕಿದ್ದೀನಿ. ರುಚಿಗೆ ತೆಂಗಿನಕಾಯಿ ತುರಿ, ಕ್ಯಾರೆಟ್ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊತೀನಿ. ಮಿಶ್ರಣ ಆದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಒಂದು ಹದಕ್ಕೆ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಹಿಟ್ಟು ಈ ರೀತಿ ರೆಡಿ ಆಯಿತು. ಈಗ ನಾನು ಅದನ್ನು ಒಂದು ಬಾಣಲೆ ಮೇಲೇ ತಟ್ತಾ ಇದ್ದೀನಿ. ಹಂಚಿನ ಮೇಲೆ ಒಂದು ಸಣ್ಣ ಗಾತ್ರದ ಹಿಟ್ಟು ತಗೊಂಡು ಅದ್ರ ಮೇಲೆ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ತಟ್ಕೋಬೇಕು. ತಟ್ಕೊಂಡಾದ್ಮೇಲೆ ಸೈಡೆಲ್ಲ ಸ್ವಲ್ಪ ಕೈ ಈ ರೀತಿಯಲ್ಲಿ ಕೊಟ್ಕೊಂಡು ರೌಂಡ್ ಶೇಪ್ ತೊಗೊಬೇಕು. ಆ ಸೀಲಾಗಿದ್ದೆಲ್ಲ ಕವರ್ ಮಾಡಬೇಕು. ಈಗ ಒಲೆ ಮೇಲಿಟ್ಟು ಬೇಯಿಸೋಣ. ಒಂದು ಸೈಡ್ ಬಂದಮೇಲೆ ಮಗ್ಚಾಕ್ಬಿಟ್ಟು ಇನ್ನೊಂದು ಸೈಡು ಸಹ ಬೇಯಿಸ್ಕೋಬೇಕು. ಬೆಂದಿದ್ದೆಲ್ಲ ಆಗಿದೆ. ಈಗ ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಚ್ಚೋಣ. ಇನ್ನೊಂದು ರೊಟ್ಟಿನ ನಾನು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಬಿಟ್ಟು ತಟ್ಬಿಟ್ಟು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ತೊಗೊಂಡು ಪ್ಲಾಸ್ಟಿಕ್ ಕವರ್ ಮೇಲೆ, ಕವರಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಚಿದ ಮೇಲೆ ಹಿಟ್ಟು ಹಾಕ್ಕೊಂಡು ಈ ರೀತಿಯಲ್ಲಿ ತಟ್ಕೋಬೇಕು.
ಈಗ ಕವರಿಂದ ನಿಧಾನವಾಗಿ ಕೈಗೆ ತಕ್ಕೊಂಡು ಹಂಚಿನ ಮೇಲೆ ಹಾಕೋಣ.
ದುಡ್ಡು ಬೇಕಲ್ಲ ನಿಮಗೆ.
ಇದು ಸಹ ರೆಡಿ ಆಯಿತು, ತಿನ್ನಲಿಕ್ಕೆ ರೆಡಿಯಾಗಿದೆ. ಒಂದು ಪ್ಲೇಟಲ್ಲಿ ಇಟ್ಕೊಂಡು ಸ್ವಲ್ಪ ಮೊಸರು, ಚಟ್ನಿ ಮತ್ತು ತುಪ್ಪ, ಹಾಗೆ ಒಂದು ಕಪ್ ಕಾಫಿ ತೊಗೊಂಡು ತಿನ್ನಲಿಕ್ಕೆ.